ರೈತ ಬಾಂಧವರೇ ನಮಸ್ಕಾರ. Golden Soil Nature India Private ಲಿಮಿಟೆಡ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಬೀದರ್ ಜಿಲ್ಲೆ ಕಮಲ್ ನಗರ್ ತಾಲೂಕಾ ಕೋರೇಳ್ ಅನ್ನೋ ಗ್ರಾಮದಲ್ಲಿದ್ದೀವಿ. ಇಲ್ಲಿ ನಮ್ಮ ಪ್ರಗತಿಪರ ರೈತರು ಸಂಗಮೇಶ್ ಪಾಟೀಲ್ ಆದವರು ತಮ್ಮ ಜಮೀನಿನಲ್ಲಿ ಇವಾಗ ಕಬ್ಬು ಲಾವಣಿ ಮಾಡ್ತಾ ಇದ್ದಾರೆ. ನೋಡಿ, ನೀವು ನೋಡ್ಬೋದು ಯಾವ ರೀತಿ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದು. ಸೊ ಹೋದ ವರ್ಷದ ಇವರು ಏನು Golden Soil ಗೊಬ್ಬರಗಳು ಬಳಸಿದ್ರು, ಅದರ ರಿಸಲ್ಟ್ ನೋಡಿಕೊಂಡು ಅದರ ಫಲಿತಾಂಶದ ಮೇಲೆ ಇವಾಗ ಅವರು ತಮ್ಮ ಎಲ್ಲಾ ಜಮೀನಿಗೆ Golden Soil ಗೊಬ್ಬರನ ಬಳಸಿ ನಾಟಿ ಮಾಡ್ತಾ ಇದ್ದಾರೆ. ಇವಾಗ ಆಲ್ರೆಡಿ ಲಾವಣಿ ಆಗ್ತಾ ಇದೆ. ಬನ್ನಿ, ಯಾವ ರೀತಿ ಅವರು ಮಾಡಿದ್ದಾರೆ, ಹೋದ ವರ್ಷದ ಅನುಭವ ಯಾವ ರೀತಿ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ, ರೈತರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಕೊಡ್ತೀರಾ?
ಸರ್, ನಾನು ಸಂಗಮೇಶ್ ಪಾಟೀಲ್ ಅಂತ, ಕೋರಿಯಾಳ್ ವಿಲೇಜು, ಕಮಲ್ನಗರ್ ತಾಲೂಕು, ಬೀದರ್ ಜಿಲ್ಲೆ ನಮ್ಮದು.
ಹಾಂ ಸರ್.
ನಾನು ಕಬ್ಬು ಲವಣಿ ಮಾಡ್ತಾ ಇದ್ದೀನಿ ಸರ್.
ಹಾಂ ಸರ್.
ಎರಡೂವರೆ ಎಕರೆ ಇದೆ.
ಹಾಂ ಸರ್.
ನಾನು Golden Soil ಪ್ರಾಡಕ್ಟನ್ನು ಯೂಸ್ ಮಾಡಿಕೊಂಡು ಬೀಜ ಬೀಜೋಪಚಾರನೂ ಮಾಡಿದ್ದೀನಿ Golden Soil ಇದರದ್ದೇ.
ಹಾಂ ಸರ್.
ನಾನು ಇದಕ್ಕಿಂತ ಮುಂಚೆ ಎರಡು ವರ್ಷದಿಂದನೂ ಮಾಡ್ತಾ ಇದ್ದೀನಿ. ನಾನು ಪ್ರತಿ ಸರ್ತಿ ನಾನು ಯಾವುದೇ ಬೀ ಬೀಜೋಪಚಾರ ಅಂದರೆ ನಾನು ಕಬ್ಬಿಂದ ಇದು ಮಾಡಲಿ ಅಥವಾ ಸೋಯಾಬೀನ್ ಮಾಡಲಿ, ತೊಗರಿ ಮಾಡಲಿ, ಯಾವುದೇ ಮಾಡಿದ್ರು ನಾನು ಫಸ್ಟ್ ಇದು ಮಾಡ್ತೀನಿ, ಬೀಜೋಪಚಾರ.
ಹಾಂ ಸರ್.
ಬೀಜೋಪಚಾರ ಮಾಡಿನೇ ಮುಂದಿನ ಇದು ಮಾಡೋದು. ನಾನು ಇವಾಗ ಇದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ಬೇಕಂತ ಇದ್ದೀನಿ. ಪ್ರತಿ ಏನು ಮಾಡ್ಬೇಕಂದ್ರೂ ನಾನು Golden Soil ಅವ್ರ ಸಜೆಷನ್ ತೊಗೊಂಡೇ ಮಾಡ್ಬೇಕನ್ನೋದು.
ಹಾಂ ಸರ್.
ಇವಾಗ ನಾನು ನಂದು ಅಡಿ ತಯಾರಿದೆ, ಲವಣಿ ಚಾಲು ಇದೆ.
ಹಾಂ ಸರ್. ಹೌದು ಸರ್, ನೋಡ್ತಾ ಇದೆ ಸರ್.
ನನ್ನ ನಾನು ಫಸ್ಟು ಇದಕ್ಕೇನಪ್ಪ ಅಂದ್ರೆ ಒಂದು ಹತ್ತು K G bag Argo Power ಅಂತ.
ಹತ್ತು ಕೆ ಜಿ ಬ್ಯಾಗು ಆರ್ಗೋ ಪವರ್ ಅಂತ.
ಆರ್ಗೋ ಪವರ್ ಒಂದು ಎಕರೆಗೆ.
ಹಾಂ ಸರ್. ಸರ್, ಇದೇ ಬ್ಯಾಗು ಆರ್ಗೋ ಪವರ್.
ಹಾ, ಆರ್ಗೋ ಪವರ್ ಅಂತ. ಈ ಬ್ಯಾಗಲ್ಲಿ ಅದರ ಹತ್ತು ಕೆ ಜಿಗೆ ಒಂದು ಇಪ್ಪತ್ತು ಕೆ ಜಿ ಮಣ್ಣು ಮಿಕ್ಸ್ ಮಾಡಿ
ಹಾಂ ಸರ್. ಹಾಂ ಸರ್.
ನಾನು ಮನುಷ್ಯರಿಗೆ ಇದು ಮಾಡಕ್ಕೆ ಹೇಳ್ತಿದ್ದೀನಿ. ಹೆಂಗಂತಂದ್ರೆ ಸಾಲಲ್ಲೆಲ್ಲ ಸಿಂಪಡಣೆ ಮಾಡ್ತಾ ಇದ್ದೀನಿ.
ಸಾಲಲ್ಲೆಲ್ಲ ಸ
ಸಾಲಲ್ಲಿ ಯಾವಾಗ ಸಿಂಪಡಣೆ ಮಾಡ್ತೇನೆ, ಒಂದು ಅರ್ಧ ತಾಸಲ್ಲಿ ಏನಪ್ಪಾ ಅಂದ್ರೆ ಈಗ ನಾವು ನೀರು ಬಿಟ್ಟು ಕಬ್ಬು ತುಳಿಯೋಕ್ಕಿಂತ ಮುಂಚೆ ನಾನು ಮಾಡ್ತಾ ಇದ್ದೀನಿ ಅದನ್ನ.
ಹಾಂ ಸರ್.
ಆಲ್ರೆಡಿ ನನಗೆ ನಿನ್ನೆಯಿಂದ ಒಂದು ಎಕರೆ ಮುಗಿತಾ ಬಂದಿದೆ.
ಹಾಂ ಸರ್.
ಇದು ಎರಡನೇ ವಾರ ಇವತ್ತ. ನನ್ನ ಕಬ್ಬು ತಂದ ತಕ್ಷಣ ಒಂದ್ ನಾಲ್ಕು ಜನ ಹೆಣ್ಮಕ್ಳು ಇರ್ತಾರೆ, ಕಬ್ಬು ಈ ತರ ಸುಲಿತಾರೆ. ಸುಲಿದ ತಕ್ಷಣ ಅದನ್ನ ತಂದು ನಾವು ಇಲ್ಲಿ ಬೀಜೋಪಚಾರಕ್ಕೆ ಇದು ಮಾಡ್ತೀವಿ.
ಅಲ್ಲಿ ಬೀಜೋಪಚಾರ ಮಾಡ್ತಾ ಇದ್ದಾರೆ.
ಅಲ್ಲಿ ಒಂದು ನೀರಿದೆ, ನೀರಲ್ಲಿ ಬುಟ್ಟಿ ಇದೆ,
ಬನ್ನಿ ಸರ್, ಯಾವ ಥರ ಮಾಡ್ತಾ ಇದ್ದಾರೆ ಅಂತ ನೋಡೋಣ.
ತೋರಿಸ್ತೀನಿ ಬನ್ನಿ ಸರ್. ಪಾನಿ ಕಮ್ಮಿ ಹೋಗ್ಬೇಕ್ರಿ. ಹಾ, ಮೇನೆ
ಸರ್, ಇಲ್ಲಿ ಬೀಜೋಪಚಾರ ಮಾಡ್ತಿರೋದು.
ಬೀಜೋಪಚಾರ ಮಾಡ್ತಾ ಇದ್ದಾರೆ ಇಲ್ಲಿ
ಸರ್, ಯಾವ ತರ ನೀವು ಬೀಜೋಪಚಾರ ಮಾಡ್ತಾ ಇದ್ದೀರಾ? ಯಾವ ಬಾಟಲ್ ಸರ್ ಯೂಸ್ ಮಾಡಿದ್ದು?
ಸರ್. ನಾವು Golden Soil ಇದಂತ ಬೀಜೋಪಚಾರ ಬಯೋ ಫರ್ಟಿಲೈಸರ್.
Golden Soil ಬೀಜೋಪಚಾರ.
ಹಾ.
ಸರ್, ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀರಾ ನೀರಲ್ಲಿ?
ಇದು ನೋಡಿ ಸರ್, ಈ ತರ ಒಂದು ಬುಟ್ಟಿ ಇರುತ್ತೆ ಟಬ್ಬು.
ಹಾಂ ಸರ್.
ಇದರಲ್ಲಿ ಒಂದ್ ಮೂರ್ ಕೊಡ ನೀರ್ ಹಾಕ್ತಿವಿ, ಅರ್ಧ ಲೀಟರ್ ಇದರ ಅರ್ಧ ಬಾಟಲ್ನ ಯೂಸ್ ಮಾಡ್ತೀವಿ ಅದರಲ್ಲಿ.
ಮೂರು ಕೊಡ ಅಂತಂದ್ರೆ ಮೂವತ್ತು ಲೀಟ್ರ್ ಆಯಿತು.
ಮೂವತ್ತು ಲೀಟರ್, ಅರವತ್ತು ಲೀಟರ್ಗೆ ಅರವತ್ತು ಲೀಟರ್ ನೀರಿಗೆ ಒಂದ್ ಲೀಟರ್ ಬಾಟಲ್ ಈ ತರ ಯೂಸ್ ಮಾಡೋದು.
ಹಾಂ ಸರ್. ಸೊ ಅಂದ್ರೆ ಒಂದು ಬಾಟಲ್ ಒಯ್ದು ನೀವು ಅರವತ್ತು ಲೀಟರ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಈ ಥರ ಬೀಜಗಳೆಲ್ಲ ನೆನೆಸ್ತಾ ಇದ್ದೀರಾ.
ಹಾ, ನೆನೆಸ್ತಾ ಇದೀವಿ.
ಸರ್, ಎಷ್ಟೊತ್ತು ಒಂದು ಐದು ನಿಮಿಷ ಇಡ್ತೀರಾ ಬೀಜ ಎಲ್ಲ ಇದರಲ್ಲಿ?
ಐದು ನಿಮಿಷ, ಐದು ನಿಮಿಷ ಸರ್. ಈ ತರ ಹಾಕ್ತಾರೆ.
ಹಾಂ ಸರ್.
ಹಾಕಿದ್ಮೇಲೆ ಒಂದ್ ಎರಡು ನಿಮಿಷ ಇಟ್ಕೊಂಡು ಮತ್ತೊಂದು ತೆಗಿಯೋಲ್ಲ. ಒಂದು ಇದಕ್ಕೆ ನಮ್ಗೆ ಐದೈದು ನಿಮಿಷ ಟೈಮ್ ಹಿಡಿಯುತ್ತೆ ಮಿನಿಮಮ್, ಇಲ್ಲ ಅಂದ್ರೆ ಐದು ನಿಮಿಷ ಟೈಮ್ ಹಿಡಿಯುತ್ತೆ.
ಒಂದು ಪ್ರೊಸೆಸ್ಗೆ ಒಂದು ಐದು ನಿಮಿಷ ಟೈಮ್ ಬೇಕು.
ಐದು ನಿಮಿಷ ಟೈಮ್ ಬೇಕಾಗುತ್ತೆ.
ಅದೇ ಈ ಬುಟ್ಟಿಯಲ್ಲಿ ಒಯ್ದು ಹಾಕಿ ಬರೋ ಅಷ್ಟಕ್ಕೆ ಅದೆಲ್ಲ ನೆನೆದಿರ್ತದೆ.
ಹಾಂ, ನೆಂದಿರುತ್ತೆ.
Okay sir.
ಆಮೇಲೆ ಇಲ್ಲಿಂದ ಎತ್ಕೊಂಡು ಹೆಣ್ಮಕ್ಳು ಇದಾಕ್ತಾರೆ. ಈ ಥರ ನಮ್ದು ಕಬ್ಬು ಏನಪ್ಪಾ ಅಂದ್ರೆ ನಾಲ್ಕು ಫೂಟಿನ ಅಂತರ ಪ್ರತಿ ಇದಕ್ಕೆ, ನಾಲ್ಕು ನಾಲ್ಕು ಫೂಟ್ ಅಂತರ.
ಸೊ ಬೆಡ್ಡಿಂದ ಬೆಡ್ಗೆ ನಾಲ್ಕು ಫೂಟು. ಸರ್, ಬೀಜದಿಂದ ಬೀಜಕ್ಕೆ ಎಷ್ಟಿದೆ ಸರ್?
ಬೀಜದಿಂದ ಬೀಜಕ್ಕೆ ನಿಯರ್ ಅಬೌಟ್ ಒನ್ ಫೂಟ್ ಹತ್ರ ಹತ್ರ ಬರುತ್ತೆ.
ಒನ್ ಫೂಟ್ ಹತ್ರ ಇದೆ.
ಹ್ಞೂ, ಈ ಥರ ನೋಡಿ ಸರ್.
ಸರ್, ಈಗ ನಿಮ್ಮದು ಹೋದ ಸರಿ ಏನು ಕಬ್ಬು ಕಟಾವಾಯ್ತು ಇವಾಗ, ಅದ್ರದ್ದು ನೀವು ಮೇಂಟೆನೆನ್ಸ್ ಎಲ್ಲ ಯಾವ ಥರ ಮಾಡಿರಿ ಸರ್ ಅಲ್ಲಿ?
ಹ್ಞೂ, ಕಬ್ಬು ಕಟಾವು ಏನಾಯ್ತಲ್ಲ ಸರ್ ನಂದು, ಅದು ಅರವತ್ತರ ಎವರೇಜ್ ಬಂದು ಸರ್.
ಹಾಂ ಸರ್.
ಅದು
ಒಂದು ಎಕರೆಗೆ ಅರವತ್ತರ ಎವರೇಜ್ ಬಂತು ರೀ.
ಒಂದು ಎಕರೆಗೆ ಅರವತ್ತು ಟನ್ ಎವರೇಜ್ ಬಂದು. ಅದು ಹೆಂಗಿದೆ ಅಂತಂದ್ರೆ ಡಿಸ್ಟೆನ್ಸೇಬಲ್ ನಾ ಮಾಡಿದೆ ಸರ್.
ಹಾಂ ಸರ್.
ಮೂರು ಮೂರು ಫೀಟಿಂದು ಇದು ಮಾಡಿದ್ದೈತಿ ಲವಣಿ ನಂದು.
ಹಾಂ ಸರ್.
ಅದ್ರ ಎರಡು ಹಚ್ಚಿ ಒಂದು ಬಿಟ್ಟಿಂದೈತೆ.
ಹಾಂ ರೀ.
ಎರಡು ಹಚ್ಚಿದೀವಿ, ಒಂದು ಬಿಟ್ಟಿದೀವಿ. ಅಂದ್ರೆ ಆರು ಫೀಟು ಹಚ್ಚಿದ್ದು, ಮೂರು ಫೀಟ್ ಬಿಟ್ಟಿದ್ದು, ಮತ್ತೆ ಆಮೇಲೆ ಆರು ಫೀಟ್ ಹಚ್ಚಿದ್ದು. ಎರಡು ಹಚ್ಚಿ ಒಂದು ಗ್ಯಾಪ್ ಐತೆ, ಪಟ್ಟ ಸಿಸ್ಟಮಲ್ಲಿ ಮಾಡಿದೀವಿ.
ಪಟ್ಟ ಸಿಸ್ಟಮ್ ಐತೆ ಸರ್ ಅದು
ಅದು ನೋಡಿ ನಮ್ಗೆ ಸರ್ ಎರಡು ಎಕರೆಯಲ್ಲಿ one twenty one one twenty two ಏನಾದರೂ ಎವರೇಜ್ ಬಂದೆ ಈಗ ನಂದು.
ಎವರೇಜು.
ಹಾಂ, ಅಂದ್ರೆ ಅರವತ್ತು.
ಕಬ್ಬಿನ ಕಬ್ಬಿನ ಕ್ವಾಲಿಟಿ ಯಾವ ಥರ ಇತ್ತು ಸರ್?
ಕಬ್ಬಿನ ಕ್ವಾಲಿಟಿ ನೋಡಿ ಸರ್, ಇದು ಈಗ ಈಗ ಇದು ನಾನು Golden Soil ಜಸ್ಟ್ ಮೂರು ಸರ್ತಿನೇ ಯೂಸ್ ಮಾಡಿದ್ದೀನಿ. ಅಷ್ಟೊಂದು
ಮೂರು ಮೂರು ಸರಿ ಅಂದ್ರೆ ಯಾವುದು sugar cane power sir?
sugar Cane power ಅದನ್ನ ಐದು ಲೀಟರ್ can ಇರುತ್ತಲ್ಲ ಸರ್, ಇಷ್ಟು ದಪ್ಪ ಇದೆ ನೋಡಿ ಸರ್.
ಹಾಂ ಸರ್.
ಇದು ನೋಡಿ, ಇದು ನೋಡಿ, ಇಷ್ಟು ಉದ್ದ ಹೋಗಿದೆ.
ಹೈಟು ಒಳ್ಳೆ ಕ್ವಾಲಿಟಿ ಅದ ಸರ್ ಹೈಟು.
ಹಾ, ನಾನು ಮೂರು ಸರ್ತಿ ಯೂಸ್ ಮಾಡಿದ್ದೀನಿ ಮಾಡೋಕ್ಕೆ Golden Soil ಸರ್.
ಹಾಂ ಸರ್.
ನಂಗೆ ಅಷ್ಟೊಂದು ಮೇಂಟೈನ್ ಮಾಡೋಕ್ಕಾಗಲಿಲ್ಲ.
ಹಾಂ
ಇಲ್ಲಿ ನೋಡಿ ಸರ್, ಈ ಥರ ಇಲ್ಲಿ ಇದೆ ಇನ್ನೂ ಕಬ್ಬು ಇದೆ. ಸ್ವಲ್ಪ ಕೆಂಪು ಕಲರ್ ಇರುತ್ತೆ ಇದು.
ಹಾಂ ಸರ್.
ಇದು ನೋಡಕ್ಕೆ ಇಲ್ಲಿ ಕೆಂಪು ಕಲರ್ ಇರುತ್ತೆ. ಇದನ್ನ ನಾವು ಕಟ್ ಮಾಡಿದ್ವಿ ಅಂತಂದ್ರೆ ಇದು ಕರ್ರಗಾಗುತ್ತೆ. ಈಗ ನಾನು ಬೀಜೋಪ ನಾನು ಲವಣಿ ಮಾಡೋದು ಇದೇ ಕಬ್ಬು ಮಾಡ್ತಾ ಇದ್ದೇನೆ ಸರ್.
ಹ್ಞೂ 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 ಈಗ ಅಲ್ಲಿ ಏನು ಲಾವಣಿ ಮಾಡಿದ್ದಿತ್ತು ಇಷ್ಟೊತ್ತು ಇದೇ ಬೀಜ ರೀ ಅದು?
ಹಾ, ಇದೇ ಬೀಜ.
ಹಾಂ ಸರ್.
ಇದೇನಪ್ಪ ಅಂದ್ರೆ ಸರ್, ಇದು ಬಾರಾಮತಿ ಮಹಾರಾಷ್ಟ್ರ, ಅಲ್ಲಿಂದ ಬೀಜ ತರ್ಸಿದ ಸರ್.
ಹಾಂ ರೀ. ಮಹಾರಾಷ್ಟ್ರದಿಂದ ಬಾರಾಮತಿಯಿಂದ ಬೀಜ ಇದು.
ಹಾ, ಅಠರ ಜೀರೋ ಎಕ್ಕಿಸ್ ಅಂತ ಇದು ನಂಬರು.
ಹಾಂ ಸರ್.
ಆ ವೆರೈಟಿ ಇದೆ ಸರ್.
ಸರ್, ಮತ್ತೆ ಬೇರೆ ಬೇರೆ ಬೆಳೆ ಏನು ಬೆಳಿಲತ್ತೀರಿ ನೀವು Golden Soil ಯೂಸ್ ಮಾಡ್ಕೊಂಡು?
ನಾನು ಸೋಯಾ, ತೊಗರಿ.
ಸೋಯಾ ಇಳುವರಿ ಯಾವ ಥರ ಬಂತು ಸರ್?
ಸೋಯಾ ಇಳುವರಿ ಚೆನ್ನಾಗಿ ಬಂದಿದೆ ಸರ್. ನಾನು ಹನ್ನೊಂದರ ಎವರೇಜ್ ಏನಾದ್ರು ಕೊಟ್ಟಿದ್ದೆ ಸರ್.
ಎಕರೆಗೆ ಹನ್ನೊಂದರ ಎವರೇಜು.
ಹನ್ನೊಂದರ ಮೇಲ್ಪಟ್ಟೆ ಎವರೇಜ್ ಬಂದಿದೆ.
ಮತ್ತೆ ಕೆಮಿಕಲ್ ಅಲ್ಲೂ ನೀವು ಬೇರೆ ಸೋಯಾ ಮಾಡಿದ್ರಿ?
ಅದನ್ನು ಬಂದೆ ಎಂಟು ಒಂಬತ್ತು ತನಕ ಬಂದೆ ಸರ್. ಒಂಬತ್ತು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಎವರೇಜ್ ಬಂದಿದೆ.
ಕೆಮಿಕಲ್ ಅಲ್ಲಿ ಮಾಡಿದ್ದು ಎಂಟು ಒಂಬತ್ತು, Golden Soil ಮಾಡಿದ್ದು ಹನ್ನೊಂದು. ಸೊ ಒಳ್ಳೆ ಇಳುವರಿನೇ ಬಂತಲ್ಲ ಸರ್?
ಯಾವ ತರ ಇದೆ ಅಂತ ಮತ್ತೆ ಕೆಮಿಕಲ್ ಮುಕ್ತ ಮಾಡಬೇಕು.
ಹೌದಾ ಸರ್? ಇವಾಗ Golden Soil ಬೇರೆ ರೈತರಿಗೆಲ್ಲ ಸಜೆಸ್ಟ್ ಮಾಡ್ಬೋದಲ್ವಾ ಸರ್?
ಮಾಡ್ಬೋದು ಸರ್, ಮಾಡ್ಬೋದು.
ಸರ್, ನಾನು ಮೂರು ವರ್ಷದಿಂದ ಕಬ್ಬಿನ ಲವಣಿ ನಾ ಹೆಂಗ್ ಮಾಡೀನಿ ಹಂಗ್ ಪ್ರತಿ ವರ್ಷ ನಾನು ಕಬ್ಬಿಗೆ ಸುಡಂಗಿಲ್ಲ. ರೌದಿನ ಏನ್ ವಾಡಿ ಅಂತಾರಲ್ಲ ನಮ್ ಕಡೆ, ವಾಡಿ ಸುಡಂಗಿಲ್ಲ. ನಾವು ಈ ತರ ಟ್ರ್ಯಾಕ್ಟರ್ ಅದು ವಾಡಿ ಬುಕ್ನಿ ಮಾಡಿಸ್ತೇವೆ ಸರ್. ಅದು ಎಕರೆಗೆ ಒಂದ್ ಸಾವಿರ ಎಂಟ್ನೂರ ಹದಿನೆಂಟ್ನೂರ್ ತಗೋತಾರ.
ಹಾ.
ತಗೊಂಡ್ ನೋಡಿ ಸರ್, ಈ ತರ ಬುಕ್ನಿ ಮಾಡ್ತದೆ ವಾಡಿ ಪೂರ್ತಿ. ಈ ತರ ಆಗುತ್ತೆ ಸರ್ ಅದು.
ಫುಲ್ ಎಲ್ಲ ಫುಲ್ ಫೈನ್ ಆಗಿ ಪುಡಿ ಆಗ್ತಾ ಇದೆ ಸರ್.
ಹ್ಮ್ ಫುಲ್ ಪುಡಿ ಆಗ್ತದೆ.
ಸರ್, ಏನ್ ಸರ್ ಇದರಿಂದ ಮುಂದೆ ಏನಾದ್ರು ಬೆನಿಫಿಟ್?
ಇದ್ರ ಬೆನಿಫಿಟ್ ನೋಡಿ ಸರ್, ಯಾರಿಗ್ ಬೋರಿಗೆ ನೀರ್ ಕಡಿಮೆ ಇರುತ್ತೆ ಅವ್ರಿಗೆ ಒಳ್ಳೆ ಬೆನಿಫಿಟ್.
ಹಾ ಸರ್. ಹ್ಮ್.
ಆಮೇಲೆ ಇದು ಒಂಥರ ಗೊಬ್ಬರ ಹಾಕಿದ ತರನೇ ಒಂದ್ ಸರ್ತಿ.
ಹಾ ಸರ್.
ಯಾಕಂದ್ರೆ ಇದರಲ್ಲಿ ಪೊಟ್ಯಾಶು ನ್ಯೂಟ್ರಿಯೆಂಟ್ಸು ಇದ್ರಲ್ಲಿ ಇರುತ್ತೆ ಸರ್. ಇದು ಹಸಿ ಆದ್ಮೇಲೆ ಇಲ್ಲೇ ಕೊಳೆಯುತ್ತಲ್ಲ ನಮ್ಮಲ್ಲಿ, ಇದು ಒಂದ್ ಟೈಪ್ ಆಫ್ ಗೊಬ್ಬರ.
ಹೌದು ಸರ್.
ಈ ತರ ಮಾಡೋದ್ರಿಂದ ಒನ್ ಟೈಮ್ ನೀರ್ ಬಚಾವ್ ಆಗುತ್ತೆ. ಒಂದ್ ಸರ್ತಿ ನೀರ್ ಕೊಟ್ಟರು ಒಂದ್ ತಿಂಗಳವರೆಗೆ ಇದು ಹಸಿ ಹಿಡ್ಕೊಂಡಿರುತ್ತೆ. ಆಮೇಲೆ ಇದರಲ್ಲಿ ಹುಲ್ಲು ಬೆಳೆಯಂಗಿಲ್ಲ.
ಸೊ ಮಲ್ಚಿಂಗ್ ತರ ಕೆಲಸ ಮಾಡ್ತದೆ ಸರ್ ವಾಡಿ.
ಹಾ, ಬಾಡಿ ಒಂಥರ ಈ ತರ ಆಗುತ್ತೆ ಸರ್. ನೀರ್ ಕಡಿಮೆ ಇದ್ದವರಿಗಂತೂ ಅದು ಅಮೃತ ಬಾಂಡ್ ಇದ್ದ ತರ ಒಂದ್ ಸರ್ತಿ ಇದು.
ಹಾ ಸರ್.
ಅಂದ್ರೆ ಒಂದ್ ಸರ್ತಿ ಹಸಿ ಹಿಡ್ಕೊಂತ ಒಂದ್ ತಿಂಗಳವರೆಗೆ ನಿಮ್ಗೆ ಏನೂ ಆಗಂಗಿಲ್ಲ. ಆಮೇಲೆ ಮೇನ್ ಇದ್ರಲ್ಲಿ ಹುಲ್ಲು ಬೆಳೆಯಂಗಿಲ್ಲ.
ಫುಲ್ ಬೇಡ ಸರ್, ಹೌದ್ರಿ.
ಈ ತರ ಬೆನಿಫಿಟ್ ಇದೆ.
ಓಕೆ. ನೋಡಿ, ಸಂಗಮೇಶ್ ಪಾಟೀಲ್ ಅವರಿಲ್ಲಿ ಯಾವ ತರ ಈ ವಾಡಿನ ಅವರು ಪುಡಿ ಮಾಡಿಸ್ತಾ ಇದ್ದಾರೆ ಅಂತ. ಯಾವಾಗಿಂದ ಇವರು Golden Soil ಬಳಸ್ತಾ ಇದ್ದಾರೆ ಆವಾಗಿಂದ ಅವ್ರಿಗೆ ಈ ವಾಡಿ ರೌದೆನ ಸುಡಕ್ಕೆ ನಾವ್ ಯಾರು ಹೇಳಿಲ್ಲ. ಸುಟ್ರೆ ಏನೇನ್ ಅವ್ರಿಗೆ ಲಾಸ್ ಇದೆ, ಸುಡ್ದಿದ್ರೆ ಏನೇನ್ ಬೆನಿಫಿಟ್ ಇದೆ ಅಂತ ಎಲ್ಲ ಅವ್ರಿಗೆ ತಿಳಿಸಿ ಹೇಳಿದೀವಿ. ಅದಾದ್ಮೇಲೆ ಅವರು ಅವ್ರು ಪೂರ್ತಿ ಎಷ್ಟ್ ಎಕರೆ ಕಬ್ಬಿದೆ ಅದ್ರಲ್ಲಿ ಎಲ್ಲ ಅವರು ಈ ರೀತಿನೇ ಪುಡಿ ಮಾಡಿಸ್ತಾ ಇದಾರೆ ಮಷೀನ್ ಇಂದ. ಯಾವುದೇ ಒಂದು ಹೊಲದಲ್ಲೂ ಅವರು ಈ ರೌದಿಗೆ ಬೆಂಕಿ ಹಚ್ಚಿಲ್ಲ.